ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನ್ ಅಪ್ಡೇಟಲ್ಲಿ ಯಾವ ಗಿಡ ರಿಪಾಟ್ ಮಾಡ್ತೀನಿ ಅಂತ ನೋಡಿಸ್ತೀನಿ. ಯಾಕೆಂದರೆ ಅದು ತ ಬೆ ಫ್ರೆಂಡ್ ಕಳಿಸಿದ್ದು ಕಟಿಂಗು, ಅದನ್ನು ಚಿಕ್ಕ ಚಿಕ್ಕದೊಂದು ವಾಟ್ರ್ ಬಾಟ್ಲ್ ಕಟ್ ಮಾಡಿ ಇಟ್ಟಿದ್ದೆ. ವಾಟ್ರ್ ಬಾಟ್ಲಲ್ಲ, ಚಾಕ್ಲೇಟ್ ಬಾಟ್ಲ್ ಕಟ್ ಮಾಡಿ ಇಟ್ಟಿದ್ದೆ. ಇನ್ನೊಂದು ಚಿಕ್ಕ ಸಿಕ್ಸ್ ಸಿಕ್ಸ್ ಇಂಚ್ ಪಾಟ್ ಬರುತ್ತಲ್ಲ, ಅದರಲ್ಲಿ ಇಟ್ಟಿದ್ದೆ. ಅದನ್ನು ಇವಾಗ ವರ್ಷದ ಮೇಲೆ ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಇಷ್ಟು ಲೇಟಾಗಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಅದು ನಾವು ಡ್ರಾಗನ್ ಫ್ರೂಟ್ ಎಲ್ಲಂದ್ರಲ್ಲೇ ಇಡೋಕ್ಕಾಗಲ್ಲ. ಓಡಾಡೋವಾಗ ಆ ಮುಳ್ಳು ಸಿಕ್ಕಾಪಟ್ಟೆ ಇರುತ್ತಲ್ಲ, ಓಡಾಡೋವಾಗ ನಮಗೆ ಟಚ್ ಆಗ್ದಂಗೆ ನೋಡಿ ಜಾಗ ಇಡಬೇಕು. ನಾವು ಕೆಲಸ ಮಾಡ್ತಾ ಇರೋದ್ರಿಂದ ಅದನ್ನು ಇಡೋಕ್ಕೆ ನನಗೆಲ್ಲೂ ಜಾಗ ಇರಲಿಲ್ಲ. ಮಾಡಿಸ್ಬೇಕಾದ್ರೆ ತೆಗಿಬೇಕಲ್ಲ ಅಂತ. ಇವಾಗ ಆಗಲೇ ನಾನು ಡ್ರಾಗನ್ ಫ್ರೂಟ್ ಇಟ್ಟಿರೋದು ಎರಡು ಕಡೆ ಮಾತ್ರ ಆ ಥರ ಮೇಲಿಡೋಕ್ಕೆ ಅನುಕೂಲ ಇತ್ತು. ಇನ್ನೂ ಜಾಸ್ತಿ ಇಡೋಕ್ಕೆ ಅನುಕೂಲ ಇರಲಿಲ್ಲ ಪಿಲ್ಲರ್ಗಳ ಮೇಲೆ. ಅದೊಂದು ಪಿಲ್ಲರ್ ದೊಡ್ಡ ಪಿಲ್ಲರ್ ಆಗಿದ್ದಕ್ಕೆ ಅಲ್ಲಿ ಆ ಸೈಡೊಂದು ಈ ಸೈಡೊಂದು ಇಟ್ಟಿದ್ದಾಯಿತು. ಇವಾಗ ಅದಕ್ಕೆ ಅವನ್ನ ನಾನು ಕೆಲಸ ಎಲ್ಲ ಮುಗಿದ ಮೇಲೆ ಕೆಲಸ ಮಾಡಿಸ್ಬೇಕು ಅಂದ್ಕೊಂಡಿದ್ವಿ ಆಗಲೇ ಅವಾಗ, ಆದರೆ ಯಾವಾಗ ಅಂತ ಗೊತ್ತಿರಲಿಲ್ಲ. ಅದರಿಂದ ಹೇಗಾರು ಹೇಗಾದರೂ ಮಾಡಿ ಅವನ್ನೊಂದೇ ಸೇವ್ ಮಾಡ್ಕೊಂಡ್ರೆ ಆಯಿತು ಅಂತ ಚಿಕ್ಕದು ಒಂದು ಬಾಟ್ಲು, ಇದು ಚಾಕ್ಲೇಟು ಅಥವಾ ಎಲ್ಲ ಬರುತ್ತಲ್ಲ, ದೊಡ್ಡದಾಗಿರುತ್ತೆ. ನಾನು ಎಷ್ಟೋ ಸರಿ ನಾನು ಆ ಥರ ಬಾಟ್ಲಲ್ಲಿ ಗಿಡಗಳು ಹಾಕಿರೋದು ತೋರಿಸಿದ್ದೀನಿ. ಅದನ್ನು ಮೇಲೆ ಕಟ್ ಮಾಡಿಬಿಟ್ಟು ಇಟ್ಟಿದ್ದೆ ನಾನು. ಇನ್ನೊಂದು ಚಿಕ್ಕ ಪಾಟಲ್ಲಿ ತೋರಿಸ್ತೀನಿ ಅದು ಯಾವ ಥರ ಅದರಲ್ಲೇ ಬೆಳೆದಿದ್ದಾವೆ. ಆದರೆ ವರ್ಷದ ತನಕ ಅದೇ ಇದರಲ್ಲೇ ಇರೋದ್ರಿಂದ ಅವಕ್ಕೆ ಬೆಳೆಯೋಕ್ಕೆ ಜಾಸ್ತಿ ಜಾಗ ಸಿಕ್ಕಿಲ್ಲ, ಚಿಕ್ಕದಾಗೇ ಇದ್ದಾವೆ. ನಾವು ಮೊದಲೇ ಅವತ್ತು ತಂದಾಗಲೇ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಹಣ್ಣು ಬಿಡೋ ಸ್ಟೇಜಿಗೆ ಬಂದಿರೋವು. ಯಾಕೆಂದರೆ ಆ ಹಣ್ಣು ಬಿಡೋ ಕಟಿಂಗೇ ಕಳಿಸಿದ್ದು ಗಿಡಗಳು. ಯಾಕೆಂದರೆ ಬೀಜದಿಂದ ಬಂದಿರೋವಾದರೆ ಐದು ವರ್ಷ ಕಾಯಬೇಕು ಡ್ರಾಗನ್ ಫ್ರೂಟ್ ಸಹ. ಅವರು ಬೀಜದಿಂದ ಬೆಳೆಸಿ ಹಣ್ಣು ಬಿಡೋ ಟೈಮಲ್ಲಿ ನನಗೆ ಕಳಿಸಿದ್ದು. ಯಾರು ಅಂದರೆ ರಾಯಚೂರವ್ರು ಸುಮಾ ಅಂತ, ಲಿಂಗಸೂರವರು ರಾಯಚೂರು ಹತ್ರ ಅವ್ರು ಕಳಿಸಿದ್ದು. ಅವಾಗ ಇಟ್ಟಿದ್ದೆ ನೋಡಿ. ಇದು ಮಣ್ಣೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಗೊಬ್ಬರ ಬೇವಿನ ಹಿಂಡಿ ಎಲ್ಲ ಕಲಿಸ್ಬಿಟ್ಟು ಹಳೆ ಮಣ್ಣೆ ಅದಕ್ಕೆ ಹಾಕಿಟ್ಟಿದ್ದೀನಿ ನೋಡಿ. ಇದ್ರಾಗೊಂದು ಇಟ್ಟಿದ್ದೀನಿ, ಅದ್ರಾಗೊಂದು ಇಟ್ಟಿದ್ದೀನಿ. ಅಷ್ಟೇ ಬೆಳೆದಿರೋದು ವರ್ಷಕ್ಕೆ. ನಾವು ಜಾಗ ಜಾಸ್ತಿ ಇಲ್ಲ ಬೇರೆಳಿಯೋಕ್ಕೆ ಅಂದರೆ ಅವು ಬೆಳೆಯಲ್ಲ. ಇವಾಗ ಇದನ್ನು ನಾವು ಕ ತೆಗಿಯೋಕ್ಕಾಗಲ್ಲ, ಮುಳ್ಳು ತುಂಬ ಬಂದಿದೆ. ಆಮೇಲೆ ಸ್ವಲ್ಪ ಬ್ರಾಂಚಸ್ ಬಂದಿದೆ, ಒಂದರಲ್ಲೇ ಎರಡು ಮೂರು ಬಂದಿದೆ. ಎರಡು ಬಂದಿರೋದು ತೆಗೆದು ಬಿಡ್ತೀನಿ ನಾನು. ಕೆಳಗಡೆ ಒಂದೊಂದೇ ಅಲ್ಲ, ಸ್ಟ್ರೈಟಿಗೆ ಬಂದಿರೋದು ಮಾತ್ರ ಇಟ್ಕೊತೀನಿ. ಇವಾಗ ಈ ಬಾಟ್ಲನ್ನು ಕಟ್ ಮಾಡಿದ್ವಿ, ಕಟ್ ಮಾಡಿಬಿಟ್ಟು ತೆಗಿಬೇಕಾಯ್ತು. ಆಮೇಲೆ ಅಲ್ಲಿ ಬೆಳೆಯೋಕ್ಕೆ ಆಸ್ಪದ ಇಲ್ಲದೆ ನೀರೆಲ್ಲ ಕಟ್ಕೊಂಡು ಪಾಚಿ ಥರ ಆಗ್ಬಿಟ್ಟಿದೆ. ಅದನ್ನೆಲ್ಲ ಒಂಚೂರು ನಾನು ಪಾಟಲ್ಲಿ ಇಟ್ಟ ಮೇಲೆ ಬೇರೆಲ್ಲ ಸ್ವಲ್ಪ ಲೂಸ್ ಮಾಡ್ಕೊತೀನಿ. ಇವಾಗ ಅದನ್ನು ಸೈಡಲ್ಲಿ ಕಟ್ ಮಾಡಿಬಿಟ್ಟು, ಯಾಕೆಂದರೆ ರೀಪಾಟ್ ಮಾಡೋವಾಗ ಅವು ಒಂಚೂರು ಮುಳ್ಳು ತಗುಲಿದ್ರು ಸಿಕ್ಕಾಪಟ್ಟೆ ಉರಿ ನೋವಾಗುತ್ತೆ. ಅದರಿಂದ ಅಲ್ಲಿಟ್ಬಿಟ್ಟು ನಾವು ಕಟ್ ಮಾಡಿ ಸ್ಟ್ರೈಟಿಗೆ ಕಟ್ಟಬೇಕು. ಒಂಚೂರು ಕಟ್ಬಿಟ್ಟು ನಾವು ರಿಪಾಟ್ ಮಾಡ್ಕೆ ಸೈಡಲ್ಲೆಲ್ಲ ಮಣ್ಣು ಹಾಕೋಕ್ಕಾಗೋದು, ಇಲ್ಲಾಂದರೆ ಮಣ್ಣು ಹಾಕೋಕ್ಕೆ ಕಷ್ಟ. ಇದೇ ಜಾಸ್ತಿ ಬ್ರಾಂಚಸ್ ಬಂದಿರೋದು, ಇನ್ನೊಂದು ಪಾಟಲ್ಲಿ ಬಂದಿಲ್ಲ ನೋಡಿ. ಇವಾಗ ಈ ಥರ ನಾವು ತೆಂಗಿನ ನಾರಿಂದ ಹಗ್ಗ ಕಟ್ಟಿದ್ದೀವಿ. ಸೈಡಲ್ಲಿ ಇಲ್ಲಿ ಸೈಡಲ್ಲಿ ಬಂದಿರೋ ಬ್ರಾಂಚಸ್ ಕಟ್ ಮಾಡಿದ್ದೀವಿ. ಕಟ್ ಮಾಡಿಬಿಟ್ಟು ಇಟ್ಟು ಈ ಥರ ರೀಪಾಟ್ ಮಾಡ್ಕೊಂಡಿದ್ದೀವಿ. ಉದ್ದ ಇದೆ ಸುಮಾರು.
ಆದರೆ ಅಗಲವಾಗಿ ಬೆಳೆದಿತ್ತಲ್ಲ, ಇದು ಒಂದು ವರ್ಷಕ್ಕೆ ಇಷ್ಟೇ ಬೆಳೆಯಲ್ಲ, ಬಿಟ್ಟರೆ ಇನ್ನೂ ಒಂಚೂರು ಚೆನ್ನಾಗಿ ಬೆಳೆಯೋದು ದೊಡ್ಡ ಪಾಟಲ್ಲಿ. ಇವಾಗ ಸದ್ಯಕ್ಕೆ ಬರೋ ವರ್ಷಕ್ಕಾದರೂ ಬಿಡ್ಬೋದು ಅನ್ನೋ ಇದಕ್ಕೆ ನಾನು ಮತ್ತೆ ರೀಪಾಟ್ ಮಾಡಿದ್ದೀನಿ. ಇವಾಗ ಹಣ್ಣಿನ ಗಿಡ ರಿಪಾಟ್ ಮಾಡಿದ್ನಲ್ಲ, ಅಷ್ಟು ದೊಡ್ಡ ಪಾಟ್ ಅಲ್ಲ, ಅದಕ್ಕಿಂತ ಒಂದು ಎರಡು ಇಂಚು ಕಮ್ಮಿ, ಹಾಫ್ ಇಂಚು. ಯಾಕೆಂದರೆ ಅಲ್ಲಿ ನಮಗೆ ಓಡಾಡೋಕ್ಕೆ ಜಾಗ ಇರಬೇಕು, ಓಡಾಡೋವಾಗ ಆ ಮುಳ್ಳು ತಗಲಬಾರ್ದು ಗಿಡ. ಆಮೇಲೆ ಈ ಥರ ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ ನಾನು. ಕೆಳಗಡೆ ಹೋಲ್ ಮಾಡಿರ್ತೀವಲ್ಲ, ಆ ಹೋಲು ಸ್ಟ್ಯಾಂಡಲ್ಲಿ ಕೂತ್ಕೋಬಾರ್ದು, ನೀರು ಹೋಗೋದು ಕಮ್ಮಿ ಆಗುತ್ತೆ. ನೋಡಿ ನೋಡಿ ಇಟ್ಟಿದ್ವಿ. ಎರಡನ್ನೂ ಈ ಥರ ರೀಪಾಟ್ ಮಾಡಿದ್ವಿ. ಇದು ಮಾತ್ರ ಚಿಕ್ಕದಾಗಿ ಬೆಳೆದಿದೆ, ಅದು ಮಾತ್ರ ಇದರಲ್ಲೂ ಒಂದು ರೆಡ್ಡು ಒಂದು ಎಲ್ಲೋ ಅಂತ ಹೇಳಿದರು. ಇದು ಎಲ್ಲೋ ಇರಬೇಕು ಅನಿಸುತ್ತೆ, ಜ ದೊಡ್ಡದಾಗಿ ಬೆಳೆದಿರೋದು. ರೆಡ್ಡು ಕೂಡ ಅವ್ರ ಹತ್ರ ಹಣ್ಣು ಬಿಟ್ಟಾದಮೇಲೆ ನನಗೆ ಕಳಿಸಿದ್ದು. ಎಲ್ಲ ಅವ್ರು ತಗೊಂಡದ್ರ ಗಿಡ ಪರ್ಚೇಸ್ ಮಾಡಿದಾಗ ಅದ್ರಾಗ ಒಂದು ಕಟ್ಟಿಂಗ್ ಕಳಿಸಿದ್ರು. ನಾ ಅದನ್ನು ಇಟ್ಟಿದ್ದೀನಿ ಇವಾಗ. ಅವ್ರದ್ದು ಮನೇಲೂ ಎಲ್ಲೋ ಬಿಟ್ಟಿರೋದು ನಾನು ನೋಡಿಲ್ಲ ಇವತ್ತಿನವರೆಗೂ, ಅಥವಾ ನಾನು ಮಿಸ್ ಆಗಿದ್ದೀನೋ ಗೊತ್ತಿಲ್ಲ. ನೋಡಿ ಇಲ್ಲಿ ಇಟ್ಟಿದ್ದೀನಿ ನಾನು. ಮಲ್ಲಿಗೆ ಗಿಡಗಳು ಬರುತ್ತಲ್ಲ, ಆ ಮೂಲೆ ಖಾಲಿ ಜಾಗ ಇತ್ತು, ಹುಷಾರಾಗಿ ಓಡಾಡಬೇಕು ದೊಡ್ಡ ಗಿಡ ಆದರೂ. ಆಮೇಲೆ ಇಲ್ಲಿ ಕಾಂಪೌಂಡ್ ಇದೆಯಲ್ಲ, ಆ ಕಾಂಪೌಂಡ್ ಕೆಳಗಡೆ ಆ ಕಡೆ ಬಿಟ್ಕೊಳ್ಳೋಣ ಅಂತ ನಾವು ಈ ಜಾಗ ಸೇವ್ ಮಾಡಿದ್ದು. ಯಾಕೆಂದರೆ ಆ ಕಡೆಯಿಂದ ಗ್ರಿಲ್ ಮೇಲೆ ಹತ್ತಿ ಹಣ್ಣು ಬಿಟ್ಟರೆ ಕೀಳ್ಬೋದು. ಅದಾದಮೇಲೆ ಗೊತ್ತಿರೋರು ಸ್ವಲ್ಪ ಸಾಮಂತಿಗೆ ಸಸಿಗಳು ತಂದು, ಸಾಮಂತಿಗೆ ಅಂತೀನಿ, ಕನಕಾಂಬ್ರ, ಸಾರಿ ಕನಕಾಂಬ್ರ ಸಸಿಗಳು ತಂದು ಕೊಟ್ಟಿದ್ದರು. ಅವನ್ನು ರೀಪಾಟ್ ಮಾಡ್ಕೊಂಡೆ ಅವತ್ತು. ನಮಗೆ ಡ್ರಾಗನ್ ಫ್ರೂಟು ರೀಪಾಟ್ ಆದಮೇಲೆ ಅವ್ರು ನೀರು ಹಾಕೋಕೆ ಹೋದರು ಗಿಡಗಳಿಗೆ. ಇನ್ನು ಮಿಕ್ಕಿದ ಚಿಕ್ಕ ಚಿಕ್ಕ ಕೆಲಸ ನಾನು ಒಬ್ಬಳೇ ಮಾಡ್ಕೊಂಬಿಡ್ತೀನಿ. ಇಲ್ಲಿ ಸ್ವಲ್ಪ ಗೆಡ್ಡೆಗಳು ಬೇರೆ ಇದ್ದಿದ್ವು ಸುಗಂಧರಾಜ ಹೂವಿನವು, ಅವನ್ನು ಇದು ಇದರಲ್ಲಿ ಇಟ್ಟಿದ್ದೆ ನಾನು. ಲಾಲ್ಬಾಗಿಂದ ತಂದಿದ್ದ ಕಲರ್ದು ಅಂದರೆ ಕಲರ್ ಬಿಡಲಿಲ್ಲ ಅಲ್ವಾ, ಅದಕ್ಕೆ ಇವಾಗ ಅದರಿಂದ ತೆಗೆದ್ಬಿಟ್ಟು ನಾನು ಬೇರೆ ಪಾ ಇದು ಗ್ರೋ ಬ್ಯಾಗಲ್ಲಿ ಹಾಕಿದ್ದೀನಿ. ಗ್ರೋ ಬ್ಯಾಗಲ್ಲಿ ಹಾಕಿ ಮೊನ್ನೆ ಮಳೆ ಬಂತು, ನಾನು ಸ್ಪ್ರೇ ಮಾಡೋಕ್ಕಾಗಿಲ್ಲ ಫಂಗಸೈಡು ಅಂತ ಹೇಳಿದ್ನಲ್ಲ, ಇವತ್ತು ಮಾಡ್ತಾಯಿದ್ದೀನಿ, ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಸಾಯಂಕಾಲ ಒಂಚೂರು ಮಳೆ ಬಂದುಬಿಟ್ರೆ ಮತ್ತೆ ಮಾಡೋಕ್ಕಾಗಲ್ಲ, ಅದರಿಂದ ಬೆಳಗ್ಗೆನೇ ಮಾಡ್ತೀನಿ. ಯಾಕೆಂದರೆ ಸಾಯಂಕಾಲದೊಳಗೆ ಆ ಹುಳಗಳು ಇದ್ರೂ ಹೋಗುತ್ತೆ ಅಂತ. ಸಾ ಇದು ದಾಸವಾಳದಲ್ಲೇ ಸ್ವಲ್ಪ ಸಣ್ಣಗೆ, ಆಮೇಲೆ ಸಾವಂತಿಗೆಯಲ್ಲಿ ಚಿಕ್ಕ ಚಿಕ್ಕದು ಇದ್ದಾವೆ. ಇದೇ ಸರಿ ನಾನು ಸ್ಪ್ರೇ ಮಾಡ್ತಿರೋದು. ನಾನು ಮಣ್ಣಲ್ಲೆಲ್ಲ ಕಲಿಸ್ತಾ ಇದ್ದೆ, ಸ್ಪ್ರೇ ಮಾಡೋದು ಇದೇ ಸರಿ. ರಿಸಲ್ಟು ನೋಡಿಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಒಟ್ಟು ಇದನ್ನು ನಾನು ನೋಡಿದ್ದೀನಿ ಯೂಟ್ಯೂಬಲ್ಲಿ, ಇದನ್ನು ಮಾಡಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಆದರೆ ಫಸ್ಟ್ ಸರಿ ಮಾಡ್ಬೇಕಾದ್ರೆ ನಾವು ಜಾಸ್ತಿ ಕ್ವಾಂಟಿಟಿ ಹಾಕ್ಕೋಬಾರ್ದು, ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು ನೀರಿಗೆ ಅದನ್ನು. ಅದಕ್ಕೆ ನಾನು ಇವಾಗ ಐದು ಲೀಟ್ರ್ ನೀರು ಒಂದು ವಾಟ್ರು ಅದು ಸ್ಪ್ರೇ ಬಾಟ್ಲು, ಅದಕ್ಕೆ ನಾನು ಎಷ್ಟು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ನೀವು ಫಿಲ್ಟ್ರ್ ಮಾಡ್ಕೊಂಡೇ ಹಾಕ್ಕೋಬೇಕು ನೀರು ಕೂಡ. ಇಲ್ಲ ನೀರಲ್ಲೂ ಸಣ್ಣ ಸಣ್ಣಗೆ ಗಾಳಿಗೆ ಕಸ ಕಡ್ಡಿ ಏನಾರು ಇದ್ರಿಗಿನ ಅದು ಸ್ಪ್ರೇ ಬಾಟ್ಲಿಗೆ ಅಡ್ಡ ಬಂದು ಸ್ಪ್ರೇ ಬಾಟ್ಲು ಹಾಳಾಗೋ ಚಾನ್ಸ್ ಇರುತ್ತೆ ನೋಡಿ. ನೀರು ಸೋಸಿದ್ದೀನಿ, ಎಷ್ಟು ಬಂದಿದೆ ಅಂತ ನೋಡಿ.
ಏನಿಲ್ಲ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಈ ಸಣ್ಣದೂ ಹೋಗಿ ಕೂತ್ಕೊಂಡ್ಬಿಟ್ರೆ ಇದಾಗುತ್ತೆ. ಆಮೇಲೆ ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ, ಇದನ್ನು ಕಲಸಿ ಪ್ಯಾಕೆಟ್ ಹೊಡೆದಿದ್ದು ಇದ್ರಾಗ ಹಾಕಿಟ್ಟಿದ್ದೆ ಅಂತ. ಒಂದು ದಿನ ಎಲ್ಲ ಆಗಿದೆ ಇದು, ಎರಡನೇ ದಿನ ನಾನು ಸ್ಪ್ರೇ ಮಾಡ್ತಾಯಿರೋದು. ಈ ಥರ ಮತ್ತೆ ಚೆನ್ನಾಗಿ ಎತ್ತಾಕ್ಬಿಟ್ಟು ನಾನು ಈ ಡಬ್ಬಿಲಿ ಒಂದು ಡಬ್ಬಿ ಹಾಕ್ತೀನಿ ಪೂರ್ತಿ. ಸ್ವಲ್ಪ ಹಾಕಿ ನೋಡಿದೆ, ಕಲರು ಸಾಲಿಲ್ಲ. ಅದು ಅಲ್ಲದೆ ಎರಡು ದಿನ ಆಗಿದೆಯಲ್ಲ ಕಲಸಿ ನೀರಲ್ಲಿ ಪವರ್ ಕಮ್ಮಿ ಆಗಿರ್ಬೋದು ಅಂತೇಳಿ ಮತ್ತೆ ನಿಮಗೆ ನೋಡ್ಸಾದ್ಮೇಲೆ ನಾನು ನೋಡಿಬಿಟ್ಟು ಮತ್ತೆ ಒಂಚೂರು ಹಾಕ್ಕೊಂಡೆ. ಈ ಥರ ಒಂದು ಡಬ್ಬಿ ಹಾಕ್ಕೋಬೋದು ಐದು ಲೀಟ್ರಿಗೆ. ಈ ಚಿಕ್ಕ ಡಬ್ಬಿ ಇದರಲ್ಲಿ ಒಂದು ಲೀಟ್ರ್ ಒಂದು ಒಂದು ಡಬ್ಬಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಮಾಡ್ಬೋದು. ಇದನ್ನು ಅಷ್ಟೇ ಫಿಲ್ಟ್ರ್ ಮಾಡ್ಕೊಂಡೇ ಹಾಕ್ಕೊಳ್ಳಿ. ನೀವು ಏನೇ ಹಾಕಿ ಮಾಡಿದ್ರೂ ಫಿಲ್ಟ್ರ್ ಮಾಡಿ ಹಾಕ್ಕೋಬೇಕು ಸ್ಪ್ರೇ. ಇವಾಗ ನೋಡಿ ನಾನು ಈ ಥರ ಮೇಲೆ ಕೆಳಗೆ ಮೇಲೆ ಎಲ್ಲ ಕಡೆ ಪೂರ್ತಿ ಒಂದು ಎಲೆನೂ ಬಿಡಬಾರ್ದು, ಆ ಥರ ಒದ್ದೆ ಆಗಂಗೆ ಮಾಡ್ತೀನಿ ಎಲ್ಲ ಗಿಡಗಳಿಗೆ. ಸುಮಾರು ಒಂದೂವರೆ ಎರಡು ಗಂಟೆ ಆಗುತ್ತೆ ಆ ಥರ ಮಾಡೋದಕ್ಕೆ. ಲೈಟಾಗಿ ಸ್ಪ್ರೇ ಮಾಡೋದ್ರಕ್ಕಿಂತ ಬೇಗನೆ ಆಗೋಗುತ್ತೆ. ನಾವು ಡೀಪಾಗಿ ಎಲ್ಲ ಎಲೆನೂ ಒಂದು ಎಲೆ ಮಿಕ್ಸ್ ಆಗದಂಗೆ ಮಾಡೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಆಮೇಲೆ ಗಿಡಗಳು ಸ್ವಲ್ಪ ಎಲ್ಲ ದೊಡ್ಡವಾಗಿದ್ದಾವಲ್ಲ, ತುಂಬ ಒತ್ತೆ ಆಗುತ್ತೆ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ದೀನಿ ಇವತ್ತು. ಇದೇ ಕೆಲಸ ಆಯಿತು ಅವತ್ತು. ಅವತ್ತೇನು ಕೆಲಸ ಮಾಡಲಿಲ್ಲ, ಬರೀ ಇದನ್ನು ಮಾತ್ರ ಮಾಡಿಬಿಟ್ಟು ಮಿಕ್ಕಿದ್ದಾಯಿತು. ಅದಾದಮೇಲೆ ಸಾಯಂಕಾಲ ಮತ್ತೇನೂ ಮಳೆ ಬಂತು, ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆ ಹೊಡೆದಿರೋದಕ್ಕೆ ಸರಿ ಹೋಯ್ತು, ಇಲ್ಲಾಂದರೆ ಸಾಯಂಕಾಲ ಮತ್ತೆ ಹೊಡಿಯೋಕ್ಕಾಗ್ತಿರ್ಲಿಲ್ಲ. ನೋಡಿ ಇವೆಲ್ಲದಕ್ಕೂ ನಾನು ಇನ್ನೂ ಸ್ಪ್ರೇ ಮಾಡ್ತೀನಿ. ಫಸ್ಟ್ ಇದು ಸ್ಪ್ರೇ ಮಾಡೋಷ್ಟೊತ್ತಿಗೆ ತುಂಬ ಒತ್ತೆ ಆಗುತ್ತೆ. ಆದಮೇಲೆ ಆದರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ನೋಡಿ ಆದಮೇಲೆ ನಾನು ಹೂವುಗಳು ಅರಳಿರೋವು ಲಾಸ್ಟಲ್ಲಿ ಹೂವು ಕೀಳ್ತೀನಲ್ಲ, ಬೆಳೆ ತೋರಿಸಿದಾಗ ಇದು ಅರಳಲಿಲ್ಲ ಸರಿಯಾಗಿ, ಇವಾಗ ಅರಳಿದೆ. ಇವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಇನ್ನು ಮನೆಗೆ ಹೋಗ್ತೀನಿ. ತುಂಬ ಹೊತ್ತಾಗಿತ್ತು, ಹನ್ನೆ ಹನ್ನೊಂದು ಮುಕ್ಕಾಲಾಗಿತ್ತು. ನಾನು ಇವತ್ತು ಗಾರ್ಡನಿಗೆ ಬಂದಿದ್ದೇ ಲೇಟು, ಎಂಟೂವರೆ ಮೇಲೆ ಬಂದೆ. ಅದರಿಂದ ತುಂಬ ಸ್ಪ್ರೇ ಮಾಡೋಷ್ಟೊತ್ತಿಗೆ ತುಂಬ ಹೊತ್ತಾಯಿತು. ಆಮೇಲೆ ನಾನು ಸ್ಪ್ರೇ ಮಾಡ್ಕೊಂಡೆ ಗಿಡಗಳಿಗೆ ಏನಾದ್ರು ಗಲೀಜಿದ್ದರೆ ಅಥವಾ ಅಪ್ಪಿತಪ್ಪಿ ಎಲೆಗಳೆಲ್ಲ ಇದಾಗಿದ್ದರೆ, ಆಮೇಲೆ ದೊಡ್ಡ ದೊಡ್ಡ ಗಿಡಗಳಿಗೆ ನಾವು ಸ್ಪ್ರೇ ಬಾಟ್ಲಿಂದನೇ ಕೆಳಗಡೆ ಇದು ಮಾಡೋಕ್ಕಾಗಲ್ಲ, ಕೈಯಿಂದ ಎಲೆಗಳು ಟರ್ನ್ ಮಾಡಿಬಿಟ್ಟು ಮಾಡಿ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಒಂದು ಎಲೆನೂ ಮಿಸ್ ಆಗ್ದಂಗೆ ಮಾಡ್ತೀವಿ, ಎಲ್ಲ ಮಾಡ್ತೀನಿ. ತುಂಬ ದಾಸವಾಳಕ್ಕೆ ತುಂಬ ಲೇಟಾಯಿತು, ಅದಾದಮೇಲೆ ಪರವಾಗಿಲ್ಲ. ನಾನು ಈ ಥರ ಎಲೆಗಳೆಲ್ಲ ಕಿತ್ಕೊಂಡು ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಲೇಟಾಗುತ್ತೆ. ಇಲ್ಲ ಒಂದೇ ರೀತಿ ಸ್ಪ್ರೇ ಮಾಡಿಬಿಟ್ರೆ ಬೇಗನೆ ಆಗೋಗುತ್ತೆ. ಆ ಥರ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಕಣ್ಣು ತಪ್ಪಿಸಿ ಇನ್ನೊಂದು ಕಡೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ. ಅದರಿಂದ ನಾನು ಮಾಡ್ಬೇಕಾದ್ರೆ ಡೀಪಾಗಿ ಎಲ್ಲ ಎಲೆಗಳಿಗೂ ತಗ್ಲಂಗೆ ಮಾಡ್ತೀನಿ. ನೋಡಿ ಇದು ಬೀಜದಿಂದ ಬಂದಿರೋದು ಇವತ್ತೊಂದು ದಿನ ಒಂದು ಹೂವು ಅರಳುತ್ತೆ, ತುಂಬ ದೊಡ್ಡದಾಗಿದೆ. ಇದಕ್ಕಿಂತ ಇನ್ನೆರಡು ಹೂವು ಬೀಜದಿಂದ ಬಂದುಬಿಟ್ರೆ ನನಗೆ ಖುಷಿಯಾಗುತ್ತೆ, ನೋಡಬೇಕು. ಇದು ಎರಡು ಹೂವು ಬಿಟ್ಟಿದೆ ಈ ಗಿಡದಲ್ಲೊಂದು, ಇನ್ನೊಂದು ಗಿಡ ಇಟ್ಟಿದ್ದೀನಿ, ಎರಡು ಗಿಡ ಇದೆ ಇದು, ಅದರಲ್ಲೊಂದು ಬಿಟ್ಟಿದೆ.
ಮತ್ತು ದಾಸವಾಳ ನಿಧಾನವಾಗಿ ಹೇಳಿದ್ನಲ್ಲ, ಒಂದು ವಾರ ಹತ್ತು ದಿನ ಗ್ಯಾಪ್ ತಗೊಂಡು ಮತ್ತೆ ಮೊಗ್ಗು ಶುರುವಾಗ್ತವೆ, ಹೂವು ಮೊಗ್ಗು ಅಂತ. ಇವಾಗ ನೋಡಿದರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ದಾಸವಾಳದಲ್ಲಿ ಎಲ್ಲ ಕಡೆ ಮೊಗ್ಗುಗಳು ಕಾಣಿಸ್ತಾ ಇದ್ದಾವೆ, ಅಲ್ಲಲ್ಲಿ ಹೂವು ಜಾಸ್ತಿ. ಇವಾಗ ಸಾಯಂಕಾಲ ಬಂದಿದ್ದೀನಿ ಮತ್ತೆ ನೋಡಿ, ಸಾಯಂಕಾಲ ಫುಲ್ಲು ಮಳೆ. ಈ ಥರ ನಮಗೆ ಸಾಯಂಕಾಲ ಸ್ಪ್ರೇ ಮಾಡೋಣ ಅಂತ ಬಿಟ್ಟರೆ ಮಳೆಗಾಲದಲ್ಲಿ ಸ್ಪ್ರೇ ಮಾಡೋಕ್ಕೆ ಆಗಲ್ಲ. ಬಂದ್ಬಿಟ್ಟು ಒಂದು ಸ್ವಲ್ಪ ವಿಡಿಯೋ ಸ್ಕಿಪ್ಪಿಂಗ್ ತಗೊಂಡು ಮನೆಗೆ ಹೋದೆ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.